ಇತಿಹಾಸ ಅಂತಂದ್ರೆ ಇದರಲ್ಲಿ ಭಾಳ ಸುಮಾರು ವರ್ಷಗಳಿಂದ ಐತಿಹಾಸಿಕವಾಗಿ ಪ್ರಸಿದ್ಧವಾಗಿದೆ. ಬೀರವಳ್ಳಿ ಕ್ಷೇತ್ರ ಅಂದರೆ ರಾಜ್ಯದಂತ ಹೆಸರು ಆಗಿದೆ. ಈ ತಾಯಿ ನಮ್ದವ್ರಿಗೆ ಈ ಮೊದಲು ಬರ್ಬೇಕಾದ್ರೆ ಜಾಗ ಇತ್ತಿಲ್ಲ, ಏನಿತ್ತಿಲ್ಲ.
ಜಾಗ ಇತ್ತಿಲ್ಲ ಮೊದಲು ಬರೋಕ್ಕೆ.
ಮೊದಲು ಇದೆಲ್ಲ ಗದ್ದೆ ಜಮೀನು ಇತ್ತು. ಇವಾಗ ಈ ತಾಯಿ ಒಡೆದು ಮೂಡಿರೋದು ಈ ಕ್ಷೇತ್ರದಲ್ಲಿ, ಇದೇ ಜಾಗದಲ್ಲಿ ಒಡೆದು ಮೂಡಿ ಇವತ್ತು ಪ್ರಸಿದ್ಧವಾಗಿ ಭಕ್ತಾದಿಗಳ ಸಾಗರ ಚೆನ್ನಾಗಿದೆ. ತಾಯಿ ಸತ್ಯನೂ ಚೆನ್ನಾಗಿದೆ.
ಬಂದವರಿಗೆಲ್ಲ ತುಂಬ ಭಾಳ ಶಕ್ತಿ ಇದೆ ಅಮ್ಮನಲ್ಲಿ, ಸತ್ಯವಂತೆ, ಅನುಕೂಲ ಆಗಿದೆ, ಯಶಸ್ಸಾಗಿದೆ, ಎಲ್ರಿಗೂ ಕೂಡ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ.
ಅವ್ರ ಶಕ್ತಿ ಅನುಸಾರ ಅವ್ರು ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಅವರೇ ಇಲ್ಲಿ ಯಾರು ಪೂಜಾರಿಲ್ಲ, ಸತ್ಯವಾಗಿ ಪೂಜೆ ಮಾಡಿಕೊಂಡು ಅಮಾವಾಸ್ಯೆ ಹುಣ್ಣಿಮೆಲೆ ವಿಶೇಷತೆ ಪೂಜೆ ಇರುತ್ತೆ.
ಹಾಂ, ಕೋಳಿ ಕುಯ್ಯೋರ್ ಕೋಳಿ, ಕುರಿ ಕುಯ್ಯೋರ್ ಕುರಿ, ಹಂದಿ ಕುಯ್ಯೋರ್ ಹಂದಿ.
ಕೋಳಿ, ಕುರಿ, ಹಂದಿ ಬೇಟೆ ಏನಾರ ಮಾಡ್ಕೋಬೋದು ಭಕ್ತಾದಿಗಳು.
ಹಾಂ, ತಡೆ ಹೊಡೆದು ಹರಕೆ ಮಾಡಿಕೊಂಡು ಹರಕೆ ತೀರ್ಸೋದು.
ಖಂಡಿತ ಒಂದು ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಎಲ್ಲರಿಗೂ. ತಡೆ ಒಡೆಯೋದೇ ವಿಶೇಷ. ತಡೆ ಪೂಜೆ ಅಚ್ಚುಕಟ್ಟಾಗಿ ಬಂದವ್ರಿಗೆ ಅವ್ರು ಏನೇ ಕಷ್ಟ ಇದ್ರೂ ಈ ಕ್ಷೇತ್ರಕ್ಕೆ ಬಂದರೆ ತುಂಬ ಒಳ್ಳೇದಾಗುತ್ತೆ.
ಹೌದು, ಈ ಶುಕ್ರವಾರ, ಭಾನುವಾರ, ಮಂಗಳವಾರ,
ಶುಕ್ರವಾರ, ಮಂಗಳವಾರ, ಭಾನುವಾರ ಮತ್ತು ಅಮೇಶ್ ಅಮಾವಾಸ್ಯೆ ಹುಣ್ಣಿಮೆ.
ಅಮಾವಾಸ್ಯೆ ಹುಣ್ಣಿಮೆ ದಿನ ಹೆಚ್ಚಿಗೆ ಜನ ಬರ್ತಾರೆ ಮತ್ತು ಪವರ್ಫುಲ್ ಆಗಿರ್ತದೆ.
ಹ್ಞೂ, ಖಂಡಿತ ಖಂಡಿತ. ಈ ತಾಯಿ ಪವರ್ಫುಲ್ ದೇವತೆ, ಶಕ್ತಿ ದೇವತೆ.
ತಿಳಿದ ಮಟ್ಟಿಗೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಈ ನೆಲದಲ್ಲಿ ದೇವರು ಎರಡು ದೇವರು ಅಮ್ಮನವರು ಇದ್ದು ಅದನ್ನ ಪೂಜೆ ಮಾಡಿಸ್ಕೊಂಡು ಆ ಮಣ್ಣನ್ನೇ ತಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡಿ ಕೋಳಿ ಹರಕೆ ಕೊಡೋದು ಮತ್ತೆ ಭಕ್ತಿಯಿಂದ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ರು. ತದನಂತರ ಇಲ್ಲಿಗೆ ಹಂಚ್ ಹಾಕಿದ್ರು. ಅದಾದ ನಂತರ ಈ ಬಿಲ್ಡಿಂಗ್ ಕಟ್ಟಿದ್ರು. ಈ ಬಿಲ್ಡಿಂಗ್ ಕಟ್ಟಾದ್ಮೇಲೆ ನೆಕ್ಸ್ಟ್ ಹಿಂಗೆ ಅಂಗಡಿ ಮಳಿಗೆಗಳೆಲ್ಲ ಜಾಸ್ತಿ ಆದವು, ಮತ್ತೆ ಬಸ್ಸಿನ ವ್ಯವಸ್ಥೆ ಆಯ್ತು. ಆಮೇಲೆ ಈಗ ಈ ಕಲ್ಟ್ರೆಲ್ಲ ಹಾಕಿ ಕ್ಲೀನ್ ಆಗಿ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಮಳೆ ಗಿಳೆ ಬರ ಹೋದ್ರೆ ಒಂದು ತೊಂದರೆ ಆಗದ ರೀತಿನಲ್ಲಿ ಮಳಿಗೆಗಳ ಇದ್ ಮಾಡಿದ್ದಾರೆ, ಸೀಟ್ ಹಾಕ್ಸಿದ್ದಾರೆ. ಆಮೇಲೆ ಜನಸಂಖ್ಯೆ ಜಾಸ್ತಿ ಇದೆ. ಪ್ರತಿ ಮಂಗಳವಾರ, ಭಾನುವಾರ, ಶುಕ್ರವಾರ, ಅಮಾವಾಸ್ಯೆ ದಿವಸ ಎಲ್ಲ ಜನ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಅಮ್ಮನವ್ರ ಮೇಲೆ ಹೆಚ್ಚಿನ ಭಕ್ತಿ ಇದೆ ಜನಕ್ಕೆ. ಹಾಗೂ ಒಳ್ಳೆಯ ಸತ್ಯವಾದಂತ ಈ ಒಂದು ಸನ್ನಿಧಾನ ಅಂತ ತಿಳ್ಕೊಂಡು ಎಲ್ರೂ ಬಂದಿದ್ದಾರೆ. ನಾವು ಬರ್ತೀವಿ, ಮತ್ತೆ ಎಲ್ಲಾ ಜನರು ಇಲ್ಲಿ ಬರ್ತಾರೆ, ಮತ್ತೆ ಪರಗಳು ಮಾಡ್ತಾರೆ, ಮತ್ತೆ ಕರ್ನೆರೆಗಳು ಮಾಡ್ತಾರೆ. ಈ ಎಲ್ಲಾ ದೇವರ ಒಂದು ಅನುಗ್ರಹದಿಂದ ಒಳ್ಳೇದಾಗ್ತದೆ. ಇಷ್ಟನ್ನ ನಾನು ನನ್ನ ಒಂದು ವೈಯಕ್ತಿಕವಾಗಿ ತಿಳಿದ ಮಟ್ಟಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇದು ನಾವು ಮೈಸೂರಿಂದ ಬಂದಿರೋದು. ನಾವು ಆವಾಗವಾಗ ಬರ್ತಾ ಇರ್ತೀವಿ. ತಾಯಿಗೆ ಭಾರಿ ಇದು ಶಕ್ತಿ ದೇವತೆ. ಅದರಿಂದ ಆವಾಗವಾಗ ಬಂದು ಇದು ಮಾಡ್ತೀವಿ, ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಗೆ ಒಳ್ಳೇದಾಗೈತೆ.
ನಮ್ಗೆ ಒಳ್ಳೇದಾಗೈತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇವಾಗ ಇವಾಗ ಒಂದು ಒಳ್ಳೇದಾಗಬೇಕು ಅಂತ ಬೇಡ್ಕೊಂಡಿದ್ದೀವಿ. ತಾಯಿ ಕರುಣೆ ತೋರಿಸ್ತಾಳೆ ಅಂತ ಧೈರ್ಯ ಐತೆ.
ಏನೇ ಕೇಳ್ಕೊಂಡ್ರು ತಾಯಿ ಆಶೀರ್ವಾದ ಮಾಡ್ತಾರೆ.
ಮಾಡ್ತಾಳೆ ಅನ್ನೋ ಧೈರ್ಯದ ಮೇಲೆ ಬಂದಿರೋದು.
ಹೌದು, ನೀವು ಹಿಂದೆ ಕೇಳ್ಕೊಂಡಿರೋ ಕೆಲ್ಸನೂ ಆಗೈತೆ.
ಎಲ್ಲ ಆಗಿದೆ. ಏನೋ ಈ ಸಲ ಒಂದು ಏನೋ ಮಾಡ್ದ ತಾಯಿ ನಮಗೆ ಒಳ್ಳೇದಾದ್ರೆ ಸಾಕು.
ಹಾಂ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವೊಂದು ಮೂರ್ನಾಲ್ಕು ಸಲ ಬಂದಿದ್ದೀವಿ.
ಹ್ಮ್,
ನಮ್ಮ ನಾದಿನಿ ಮನೆ ಇಲ್ಲೇ ಇರೋದು, ಕೆ ಆರ್ ಪೇಟೆ.
ಕೇರ್ಪೇಟೆಯಲ್ಲಿ. ಹ್ಮ್ ಹ್ಮ್ ಹಾಂ, ಮೈಸೂರಲ್ಲಿ.
ನಾವು ಮೈಸೂರಲ್ಲಿ ಇರೋದು. ಮೈಸೂರಿಂದ ಏನು ಕೆ ಆರ್ ಪೇಟೆ ಬಂದರೆ ನಮ್ಮ ನಾದಿನಿ ಅವರೆಲ್ಲ ಒಟ್ಟಿಗೆ ಬಂದು ಕರ್ಕೊಂಡು ಹೋಗೋದು.
ಯಾವ ತರ ಯಾವ ತರ ಬರ್ತೀರಾ ಮೈಸೂರಿಂದ ಬಂದ್ರೆ ಇಲ್ಲಿಗೆ ದೇವಸ್ಥಾನಕ್ಕೆ? ನೀವು ಸ್ವಂತ ವೆಹಿಕಲ್ ಅಲ್ಲಿ ಬರ್ತೀರಾ, ಬಸ್ಸು ಟ್ರೈನಲ್ಲಿ ಬರ್ತೀರಾ?
ನಾವು ಅವಾಗೆಲ್ಲ ಬ ಆಟೋದಲ್ಲೇ ಬರೋದು ನಾವು.
ಹಾ.
ಈ ಸಲ ಮಾತ್ರ ಬಸ್ಸಲ್ಲಿ ಬಂದಿರೋದು.
ಈಗ ಮೈಸೂರಿಂದ ಬರೋರ್ಗೆ ಯಾವ ಯಾವ ಕಡೆಯಿಂದ ಬಂದ್ರೆ ಅನುಕೂಲ ಆಗುತ್ತೆ?
ನನಗೆ ಮೇಟ್ಕಳ್ಳಿ, ನಾವು ಇರೋದು ಹೆಬ್ಬಾಳು.
ಹೆಬ್ಬಾಳು.
ಮೇಟ್ಕಳ್ಳಿಯಿಂದ ಬಂದರೆ ಡಿಂಕಾಯಿಂದ ಹಂಗೆ ಬರೋದು ಹತ್ರ ಆಯ್ತು ನಮಗೆ.
ಹಾ
ಅಲ್ಲಿಂದ ಬಂದರೆ ಒಳ್ಳೇದು.
ಹಾ
ಇಲ್ಲ ನಾವು ಸಿಟಿಗೆ ಹೋಗಿ ಪುನಃ ಬರಬೇಕು.
ಹಾ ಹಾ
ಅಲ್ಲೇ ಮೇಟ್ಕಳ್ಳಿಗೆ ಹತ್ತಿದ್ರೆ ಸೀದಾ ಇಲ್ಲಿಗೆ ಬ ಮೇ ಕ್ಯಾಂಪೇಟೆಗೆ ಬಂದರೆ ನಮ್ಮ ನಾದಿನಿಂದ ಮನೆಯಿಂದ ಎಲ್ಲ ಒಟ್ಟಿಗೆ ಬರ್ತೀವಿ ನಾವು.
ಹಾ ಹಾ.
ಒಂದು ಏಳೆಂಟು ಜನ ಬರ್ತೀವಿ ನಾವು.
ಎಲ್ಲ ಕುಟುಂಬ ಸಮೇತರಾಗಿ ಬಂದಿದ್ದೀರಾ?
ಎಲ್ಲ ಬಂದು ಇದು ಮಾಡ್ಬಿಟ್ಟು ಕಡೆ ಎಲ್ಲ ಒರೆಸಿ ಬರೋದು.
ಬಂದು ತಡೆ ಎಲ್ಲ ಹೊಡೆಸ್ಕೊಂಡು ಹರಕೆ ಏನಾರ ಮಾಡ್ಕೊಂಡಿರ್ತೀರಾ? ಅದಕ್ಕೆ ಏನಾರ ಕೋಳಿ ಕೊಯ್ಯೋದು ಅಥವಾ ಬೇಟೆ ಕೊಡೋದೇನ?
ಹಾಂ, ಅದೆಲ್ಲ ಮಾಡಿದೀವಿ ಅವಾಗ.
ಹಾ ಹಾ
ಈ ಸಲ ಏನೂ ಮಾಡಿಲ್ಲ. ನಮ್ಮ ಬಾಮೈದ ಒಬ್ಬ ಬಂದ, ಅವ್ನು ಮಾಡ್ಕೊಂಡಿದ್ದ, ಅವ್ನು ಕೋಳಿ ಕುಯ್ಸವನೆ.
ಹಾ.
ಏನೋ ದೇವ್ರ ಯಾರ ಕೈ ಮಾಡ್ಕೊಂಡ್ರೆ ಹಾಗೆ ಮಾಡೇ ಮಾಡ್ತೀವಿ ನಾವು.
ಹ್ಮ್ ಒಟ್ಟ ಚಂದ್ಗಳಮ್ಮ ಹತ್ರದವ್ರಿಗಿಂತ ದೂರದವ್ರಿಗೆ ಒಲಿಯೋದ್ ಜಾಸ್ತಿ ಅನ್ನಂಗೆ ಆಯ್ತು. ತುಂಬಾ ಧನ್ಯವಾದಗಳು ಸರ್.
ಚಂಗಳಮ್ಮ ದೇವಸ್ಥಾನ ಹತ್ರ ತಡೆ ಪೂಜೆ ಮತ್ತು ಈ ಪೂಜೆ ಮಾಡೋಂಥವ್ರಿಗೆ, ಭಕ್ತಾದಿಗಳಿಗೆ, ಮಕ್ಳಿಲ್ದೋದವ್ರಿಗೆ, ಮತ್ತು ಈ ಮಾಟ ಮಂತ್ರ ದೆವ್ವ ಪೀಡೆ ಪಿಚಾತಿ ಜಂದಿಷ್ಟಿ ಕಣ್ಕಟ್ಟು ಬಾಯ್ಕಟ್ಟು ಏನಿದ್ರು ಅಮ್ಮ ಯಾವುದೇ ಒಂದು ತೊಂದರೆ ಇದ್ರು ಬಿಡುಗಡೆ ಮಾಡ್ಕೊತಾರೆ. ಮತ್ತು ಈ ದೇವಸ್ಥಾನದಲ್ಲಿ ಪೂಜಾರು ಯಾರೂ ಇಲ್ಲ. ಮತ್ತು ಈ ಇಲ್ಲಿ ಬಂದಂಥ ಭಕ್ತಾದಿಗಳೇ ಪೂ ಪೂಜಾರರು. ಅವರು ಏನೋ ಕೋರಿಕೆ ಮಾಡ್ಕೊಂಡು ಬೇಡ್ಕೊತಾರೆ, ಆ ತಾಯಿ ಯಾವುದೇ ಒಂದು ದೃಷ್ಟಿ ದೋಷಗಳಿದ್ರು ಬಿಡುಗಡೆ ಮಾಡ್ತಾಳೆ. ಮತ್ತು ಇಲ್ಲಿ ವಿಶೇಷ ಪೂಜೆ ಏನಪ್ಪ ಅಂತಂದರೆ ಹರಿಯ ನೀರ ಹತ್ರ ತಡೆ ಹೊಡೆಯೋದು, ಮತ್ತು ಪೂಜೆ ಮಾಡೋದು, ಮತ್ತು ಮಕ್ಳಿಲ್ದವ್ರಿಗೆ ಮಕ್ಕಳಾಯ್ತವೆ, ಮತ್ತು ಮಾಟ ಮಂತ್ರ ದೋಷ ದೆವ್ವ ಪೀಡೆ ಪಿಚಾತಿರು ಬಿಡುಗಡೆ ಆಯ್ತದೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಭಾನುವಾರ ಅಮಾಸೆ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆಗಳು ಇರ್ತವೆ. ಹಂಗಾಗಿ ತಾಯಿ ಈ ಹೇಮಗಿರಿ ಹೊಳೆ ಸೈಡಲ್ಲಿ ಬಲಭಾಗದಲ್ಲಿ ಇರೋದ್ರಿಂದವ ಅಮ್ಮ ತೇಲ್ ಬಂದು ನೆಲೆಸಿರೋದು. ಯಾವುದೇ ಒಂದು ಭಕ್ತಾದಿಗಳೇ ಕಷ್ಟ ಅಂತ ಬಂದವ್ರಿಗೆ ಬಲಭಾಗದಲ್ಲಿ ನಿಂತ್ಕೊಂಡು ಆ ಕುಟುಂಬಕ್ಕೆ ಒಳ್ಳೇದು ಮಾಡ್ತಾಳೆ ಆ ತಾಯಿ. ಆ ಯಾವುದೇ ಒಂದು ದೃಷ್ಟಿ ದೋಷಗಳೇನಿದ್ರು ಬಿಡುಗಡೆ ಮಾಡ್ತಾಳೆ. ಮತ್ತೆ ಯಾವುದೇ ಒಂದು ಕೋರಿಕೆ ಮಾಡ್ಕೊಂಡ್ರು ಬಿಡುಗಡೆ ಆಯ್ತದೆ. ಮತ್ತೆ ಅಮ್ಮಂಗೆ ವಿಶೇಷ ಅಂದ್ರೆ ಬೆಲ್ದನ್ನ, ಮೊಸರನ್ನ ಮತ್ತೆ ಬೇವಿನ ಸೊಪ್ಪು ಪ್ರಿಯವಾದದ್ದು. ಆ ತಾಯಿಗೆ ಮಡ್ಲಕ್ಕಿ ತುಂಬಿ ಸೀರೆ ಉಡ್ಸಿ ತಾಯಿಗೆ ವಿಶೇಷ ಪೂಜೆ ಮಾಡ್ತಾರೆ. ಬ ಎಡಭಾಗದಲ್ಲಿ ಚಂಗಳಮ್ಮ ಅವರು ಇದ್ದಾರೆ, ಬಲಭಾಗದಲ್ಲಿ ಮಹಾಲಕ್ಷ್ಮಿ ಇದ್ದಾರೆ. ಯಾವುದೇ ಒಂದು ಅಡೆತಡೆ ಇದ್ರು ತಾಯಿ ಆ, ಬಂದಂಥ ಭಕ್ತಾದಿಗಳಿಗೆ ಒಳ್ಳೇದು ಮಾಡ್ಕೊಂಡು ಹೋಯ್ತಾ ಇದ್ದಾಳೆ. ಮತ್ತೆ ಇಲ್ಲಿ ಏನಪ್ಪಾ ಅಂದ್ರೆ ಈ ಅಮಾವಾಸ್ಯೆ ಹುಣ್ಣಿಮೆಲಿ ವಿಶೇಷ ಪೂಜೆಗಳು, ಮತ್ತೆ ಆ ಭೀಮನ ಅಮಾವಾಸ್ಯೆಲಿ ಐದು ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ಆ, ಜಾತ್ರೆ ಆಯ್ತದೆ, ಮತ್ತೆ ವಿಶೇಷ ಪೂಜೆ ಇರ್ತದೆ, ಮತ್ತೆ ಅನ್ನದಾನ ಇರ್ತದೆ.
ಇದು ತುಂಬಾ ಪುರಾತನ ದೇವಸ್ಥಾನ. ತಾಯಿ ಚಂದ್ಗಳಮ್ಮ ಇಲ್ಲಿ ಬರ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ತುಂಬಾ ಪವರ್ಫುಲ್ ಆಗಿ ಎಲ್ಲ ಒಳ್ಳೇದ್ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಹರಕೆ ಗಿರ್ಕೆ ಎಲ್ಲ ಎಲ್ಲ ಏನೇ ಮಾಡಿದ್ರು ಫಲಿಸುತ್ತೆ ಅಂತ ಭಾವನೆ ಜನರಲ್ಲಿ.
ಕೆ ಆರ್ ಪೇಟೆ ತಾಲೂಕಲ್ಲಿ ಇರ್ತಕ್ಕಂಥ ಹೇಮಗಿರಿ ಏನ ಬಂದಾಗ ಬರ್ತಕ್ಕಂಥ ಇಲ್ಲೆಲ್ಲ ಯಾರಿಗೂ ಆಟೋ ವ್ಯವಸ್ಥೆ ಇದೆ, ಮತ್ತೆ ಬಸ್ ವ್ಯವಸ್ಥೆ ಇದೆ. ಇಲ್ಲಿ ಬೀರ್ವಳ್ಳಿ ಬರ್ತಕ್ಕಂಥ ಬಸ್ ವ್ಯವಸ್ಥೆ ಇದೆ. ಎಲ್ಲ ಬ ಭಕ್ತಾದಿಗಳು ಇಲ್ಲಿ ಬಂದು ತಾಯಿ ಕೃಪೆಗೆ ಬಾಧೆ ಆಗಬೇಕಂತ ಕೇಳ್ಕೊತೀನಿ ಅಷ್ಟೇ.
ಹುಡ್ತೋನಿ ಕಳಿತೋನಿ ಹೋಯ್ತೋನಿ ದಾಟಿ ಬಲಗಾಲ್ ದಾಟಿ ಪುಟ್ಟಿ ತೊಗೊಂಡೋಗಿ ರವಿ ಅಂತ ಒಂದು ಐದು ವರ್ಷದಿಂದ ಹೊಡಿತದಪ್ಪ. ಮನೆ ಕಣ್ ದೃಷ್ಟಿ ಹುಷ ತಪ್ಪೋದು, ಸಂಖ್ಯೆ ಥರ ಆಗಿರ್ತದಲ್ಲ, ಅದಕ್ಕಾಗಿ ಒಂಚೂರು ಮನಶಾಂತಿಗೋಸ್ಕರ ತಡೆ ಹೊಡೆಸ್ತಾರೆ.
ಹ್ಮ್ ಹ್ಮ್
ಶತ್ರು ತಡೆ ಅಂತ ಐತೆ, ಬಾಯ್ಕಟ್ ತಡೆ ಅಂತ ಐತೆ, ಮೂರು ಥರ ಐತೆ ತಡೆ.
ಹ್ಮ್
ನವಗ್ರಹ ತಡೆ, ಪಂಚ ತಡೆ ಅವೆಲ್ಲ ಐತೆ.
ಮೂರ್ ಥರ ತಡೆ. ಹಾ,
ಎಲ್ಲರೂ ಇದೆ, ಚೌಟ್ರಿಗಳಿದೆ. ಇಲ್ಲಾಂದ್ರೂ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಬೀರ್ವಳ್ಳಿ ರೋಡಿಂದ ಬಂಡಿವಳ್ಳಿ ರೋಡಿಂದ ಗಂಟನೂ ಚೌಟ್ರಿ ಎಲ್ಲನೂ ಇದೆ. ಚಂಗಳಮ್ಮ ದೇವಸ್ಥಾನ ಉತ್ಪತ್ತಿ ಆಗಿರೋದು, ಸೌಲಭ್ಯ ಎಲ್ಲನೂ ಐತೆ. ಬೇರೆ ಹೊರಗಡೆಯಿಂದನೂ ಬಂದು ಅನ್ನದಾನನೂ ಮಾಡ್ತಾರೆ. ಎಲ್ಲರಿಗೂ ಅನ್ನದಾನ ಕೊಟ್ಟು ಎಲ್ಲರಿಗೂ ಸಹಕಾರ ಮಾಡ್ತಾರೆ. ಇದು ವಿಶೇಷವಾಗಿ ಹಂದಿ ಮರಿ, ಕೋಳಿ, ಕುರಿ ಎಲ್ಲನೂ ಒಪ್ಪಿಸ್ತಾರೆ. ಎಲ್ಲರಿಗೂ ಒಳ್ಳೇದೈತೆ. ಮಕ್ಕಳು ಮರಿಗೆಲ್ಲ ಕಿವಿ ವಾಲೆ ನಾಮಕರಣ ಎಲ್ಲನೂ ಮಾಡ್ಕೊ ಹೋಯ್ತಾರೆ. ಅಂದರೆ ಬೀರುವಳ್ಳಿ ಚಂಗಳಮ್ಮನ ದೇವಸ್ಥಾನ ಕೆ ಆರ್ ಪೇಟೆಯಿಂದನೂ ಬರ್ಬೋದು. ಎಲ್ಲರೂ ಬೆಂಗಳೂರು, ಹುಬ್ಳಿ, ಧಾರವಾಡದಿಂದನೂ ಬರ್ತಾರೆ. ಎಲ್ಲನೂ ಸೌಲಭ್ಯ ಎಲ್ಲನೂ ಐತೆ.
ಭಾನುವಾರ, ಶುಕ್ರವಾರ, ಮಂಗಳವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಯಾವತ್ತು ಬಂದ್ರು ಜನ ನೋಡ್ದಿದ್ದಾರಲ್ಲ ಆ ಥರ ಇರ್ತಾರೆ.
ತಡೆ ಸಾಮಾನೆಲ್ಲ ಎಷ್ಟು ಅಣ್ಣ?
ತಡೆ ಎಲ್ಲ ಸರ್ ಅರವತ್ತು ರೂಪಾಯಿ ಹೋಲ್ಸೇಲ್ ರೇಟು.
ಹೋಲ್ಸೇಲು ಹತ್ರದವ್ರಿಗೆ ದೂರದವ್ರಿಗೆ ಎಲ್ಲ ಒಂದೇ ಅನ್ನಿ.
ಹಾಂ ಹಾಂ ಎಲ್ಲ ಎಲ್ಲ ಒಂದೇ ಸರ್, ಹತ್ರ ದೂರ ಅಂತ ಏನಿಲ್ಲ, ಎಲ್ಲ ಒಂದೇ ರೇಟು.
ಅಮಾವಾಸ್ಯೆ ಹುಣ್ಣಿಮೆಲಿ ಜಾಸ್ತಿ
ಹಾಂ ಜಾಸ್ತಿ ಜನ ಸರ್. ಈಗ ಏನಿದ್ದಾರೆ ಇದರ ಅದು ಹತ್ತಷ್ಟು ಜನ ಇರ್ತಾರೆ.
ಜನ ಇರ್ತಾರೆ.
ಸುಮಾರು ವರ್ಷದಿಂದ ಜನಗಳು ಬರ್ತಾ ಇದ್ದಾರೆ, ಒಳ್ಳೇದಾಗಿದೆ. ಇಲ್ಲಿ ಏನು ಅಂದ್ರೆ ವಾರಕ್ಕೆ ಮೂರ್ ಸತಿ, ಆ ಭಾನುವಾರ, ಸೊ ಮಂಗಳವಾರ ಮತ್ತು ಶುಕ್ರವಾರ ನಡೀತದೆ. ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬರುತ್ತಾ ಬರ್ತಾ ಇದ್ದಾರೆ ಭಕ್ತಾದಿಗಳು. ಹಂಗೆ ಹರಕೆಗಳು ಹಂದಿ ಮತ್ತು ಕೋಳಿ ಎಲ್ಲಾನು ಇದ್ ಮಾಡ್ತಾರೆ, ಒಪ್ಪಿಸ್ತಾರೆ. ಎಲ್ಲ ಜನಕ್ಕೆಲ್ಲ ಒಳ್ಳೇದಾಗಿದೆ. ನಾನ್ ಸುಮಾರು ಇಲ್ಲಿ ಹತ್ತು ವರ್ಷದಿಂದ ಬರ್ತಾ ಇದೀನಿ, ಹತ್ತು ವರ್ಷ ಆಯ್ತು. ಹಾ, ಅಯ್ಯೋ, ಇದೇ ಕಡಿಮೆ ಅನ್ಕೊಳ್ಳಿ. ಅಮಾಸೆ ಹುಣ್ಣಿಮೆಲೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಹೇಮಾವತಿ ನದಿ ಇದೆ, ಆದ್ರಿಂದ ಭಾರಿ ಪುಣ್ಯಕ್ಷೇತ್ರ ಇದು. ಅದ್ರ ಪಕ್ಕದಲ್ಲಿ ರಂಗನಾಥನ ಬೆಟ್ಟ ಇದೆ, ಹೇಮಗಿರಿ ಜಾತ್ರೆ ಆಗುತ್ತೆ. ತುಂಬಾ ಪುಣ್ಯವಾದ ಸ್ಥಳ ಇದು. ಭಕ್ತರಿಗೆ ತಾಯಿ ಯಾವತ್ತೂ ಒಳ್ಳೇದೇ ಮಾಡೋದು. ಭಕ್ತ ಸ್ವಂತ ಯಾವುದೇ ಇಲ್ಲಿ ಅಡಚಣೆ ಯಾವುದೋ ಉಂತ್ರ ಗಿಂತ್ರ ಯಾವುದೂ ಇಲ್ಲ. ಸ್ವಂತ ಅವರೇ ಪ್ರಯುಕ್ತವಾಗಿ ಹಬ್ಬ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಯಾರಿಗೂ ಉಕ್ಕುಡ್ ಮಾರಮ್ಮ, ದಿಂಕದ ಮಾರಮ್ಮ, ಬೆಟ್ಟದ ಚಂಗಳಮ್ಮ ಎಲ್ಲದಕ್ಕಿಂತ ಭಾರಿ ದೊಡ್ಡ ವಿಶೇಷವಾದ ದೇವರುಗಳು, ಶಕ್ತಿವಂತೆ. ಮಕ್ಕಳು ಮರಿ ಎಲ್ಲ ಬರ್ತಾರೆ, ರೋಗ ರುಜಿನ ಯಾವುದು ಬರಲ್ಲ ನಮ್ಮ ತಾಯಿ ತಕ್ ಬಂದ್ರೆ. ನಮ್ಮ ತಾಯಿ ಅಷ್ಟೇ ಬಲಿಷ್ಠವಾದ ತಾಯಿಗಳು. ಪ್ರತಿಯೊಬ್ಬರಿಗೂ ಇಲ್ಲಿಂದ ಹೋದವ್ರು ಪ್ರತಿಯೊಬ್ಬರಿಗೂ ಒಳ್ಳೇದಾಗಿ ಬಂದವರು ಹೊರತು ಯಾರು ಕೆಟ್ಟದಾಗಿ ಅಂತ ಇಲ್ಲಿವರೆಗೂ ಯಾರು ಹೇಳಿಲ್ಲ. ಇತಿಹಾಸದಲ್ಲೇ ಐತೆ ಇದು. ಗದ್ದೆಲಿ ಜಲಿಸೋದ್ರಿಂದ ಭಾರಿ ತುಂಬಾ ಉದ್ಭವ ಉದ್ಭವವಾಗೈತೆ. ಪಕ್ಕದಲ್ಲಿ ಹೇಮಗಿರಿ ಜಾತ್ರೆ ಆಗುತ್ತೆ ವರ್ಷಕ್ಕೊಂದಪ್ಪ. ಭಾರಿ ಪುಣ್ಯವ ಸ್ಥಳ ಇದು. ಪಕ್ಕದ ರಂಗನಾಥ ಬೆಟ್ಟ ಇದೆ. ಭಾರಿ ವಿಶೇಷವಾದಂತ ಸ್ಥಳ ಇದು. ಎಲ್ಲ ಬಂದು ಆಗಮಿಸಿ ನೋಡಿ ಆನಂದ ಕಣ್ಣಿಂದ ಮನದುಂಬಿಸ್ಕೊಳ್ಳಿ. ಭಾರಿ ಒಳ್ಳೆ ಶಕ್ತಿ ದೇವತೆ ಇದು. ಯಾವಂತ ಶಕ್ತಿ ಅಲ್ಲ ಜಾಸ್ತಿ ಇದಕ್ಕೆ ಪ್ರಿಯವಾದ ಹಂದಿ ಮರಿ ಕೋಳಿ ಎಲ್ಲ ಕೊಡ್ತಾರೆ.
ನಮ್ ನಮ್ದವರು
ಅದರಂತೆ ತಾಯಿ ಆ ಶಕ್ತಿ ಆದಂತೆ ನೆರೆ ಮೆರಿತಾಳೆ. ಭಾರಿ ಒಳ್ಳೇದಾಯ್ತು. ಮಕ್ಕಳು ಮರಿ ತಡೆ ಹೊಡಿಸ್ತಾರೆ, ಪೂಜೆ ಮಾಡ್ತಾರೆ, ಬೆಲ್ದಾನ ಕೊಡ್ತಾರೆ, ಬೂದುಗುಂಬಳ ದೀಪ ಹಚ್ತಾರೆ, ಕಾಯಿನ ದೀಪ ಪ್ರತಿಯೊಂದು ಮಾಡ್ತಾರೆ. ಭಾರಿ ಪುಣ್ಯವಾದ ಸ್ಥಳ ಇದು.
ಏನು ಮಾಡ್ತಾರೆ?
ಕರ್ನರೆ ಮಕ್ಕಳದ್ದು ಹುಟ್ಟಬ್ಬ ಪರ ಎಲ್ಲ ಮಾಡ್ತಾರೆ.
ಕರ್ನೇರೆ ಪೊರ
ಮಕ್ಳು ಮಕ್ಕಳು ಸಂತಾನ ಆಗೈತೆ, ಸಂತಾನ ಭಾಗ್ಯ ಆಗೈತೆ, ಪ್ರತಿಯೊಂದು ಒಳ್ಳೇದಾಗತ್ತೆ ತಾಯಿ ತಕ್ಕೆ.
ಲಗ್ನ ಭಾಗ್ಯ, ಸಂತಾನ ಭಾಗ್ಯ ಭಾಗ್ಯ ಎಲ್ಲ ಅನುಕೂಲತೆ.
ಸಂತಾನ ಭಾಗ್ಯ, ಮಾಂಗಲ್ಯ ಭಾಗ್ಯ, ಪ್ರತಿಯೊಂದು ಭಾಗ್ಯನೂ ಆಗುತ್ತೆ ಇಲ್ಲಿ. ಅಷ್ಟು ಅದ. ಹುಬ್ಬಳ್ಳಿ, ಧಾರವಾಡ, ಚಿಂತಾಮಣಿ, ಬೆಂಗಳೂರು, ಕೋಲಾರ, ಭದ್ರಾವತಿ, ದಾವಣಗೆರೆ ಎಲ್ಲಾ ಕಡೆಯಿಂದ, ಮಂಡ್ಯ ಜಿಲ್ಲೆ ಹೊರಗಡೆ ಔಟ್ ಆಫ್ ಬಾಂಬೆಯಿಂದನೂ ಬಂದಿದ್ದಾರೆ.
ಬರ್ತಾರೆ. ಬೀರ್ವಳ್ಳಿ ಚಂಗಳಮ್ಮನ ದೇವಸ್ಥಾನ.
ಬೀರಿಬಳ್ಳಿ ಚಂಗಳಮ್ಮ ವಿಶೇಷವಾದ ಬಂದೈತೆ. ಮಾಡಿ ನೀಟಾಗೆಲ್ಲ ಒಳ್ಳೇದಾಗೈತೆ. ಪೇರ್ಪೇಟೆಯಿಂದ ಆಟೋ ಬರ್ತದೆ, ಆಟೋ ಬರುತ್ತೆ, ಇಲ್ಲಾಂದ್ರೆ ಮಾಮೂಲಿ ಬಸ್ ಇದೆ.
ಗೌರ್ಮೆಂಟ್ ಬಸ್ ಬರ್ತದೆ.
ಇನ್ನು ನಾಲ್ಕು ಕಿಲೋಮೀಟರ್ ಆದ್ರೆ ಬೀರ್ಬಳ್ಳಿ ಇದೆ.
ಮೈಸೂರಿಂದ ಬರ್ತೀನಿ ಅಂದ್ರೆ
ಟ್ರೈನ್ ಬರುತ್ತೆ, ಮೈಸೂರಿಂದ ಬರುತ್ತೆ, ಮತ್ತೆ ಶಿವಮೊಗ್ಗದಿಂದ ಬರುತ್ತೆ, ಭದ್ರಾವತಿಯಿಂದ ಬರುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಆಟೋ ಇದೆ, ಯಾವ ಆಟೋ ಬೇಕಾದ್ರೂ ಬರುತ್ತೆ. ಕೆ ಆರ್ ಪೇಟೆಯಿಂದ ಹದಿನೈದು ರೂಪಾಯಿ ತಗೋತಾರೆ, ಯಾರು ತೊಂದರೆ ಇಲ್ಲ. Bus K S R T C bus ಇದೆ, ಏನು ಏನಿಲ್ಲ.
ಎಲ್ಲ ಬರುತ್ತೆ.
ಅಲ್ಲಿ ಕೆ ಆರ್ ಪೇಟೆ ಬಂದು ಚಂಗಳಮ್ಮ ದೇವಸ್ಥಾನ ಸಾಕು, ಬೀರ್ಬಳ್ಳಿ ಪಕ್ಕ ಸಾಕು, ಯಾರು ತಂದು ಇಳಿಸ್ತಾರೆ.